ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಗಾಂಧಿ ಭವನವನ್ನು ನೋಡ್ತಾ ಇದ್ದೀನಿ, ದಿನೇ ದಿನೇ ಶಿಥಿಲವಾಗ್ತಾ ಇದೆ, ಏನು ಅಂತ ಗೊತ್ತಿಲ್ಲ. ನಾವ್ ಏನಾರು ಮಾಡೋಣ, ನಾವೆಲ್ಲ ಸೇರ್ಕೊಂಡು ಮಾಡೋಣ ಅಂದಾಗ ಅಕ್ಕವರು ನಾವು ಸೇರ್ಕೊಂಡು ನಮ್ಮ ಇವತ್ತು ನಾನು ಈ ಮಾತನ್ನ ಹೇಳ್ಬೇಕು. ಗೋರಾ ಅವರು ಇದಕ್ಕೆ ತುಂಬಾ ಶ್ರಮ ತಗೊಂಡ್ರು. ಟ್ರಸ್ಟು ನಲ್ಲಿ ಸ್ಪಷ್ಟವಾಗಿದೆ. ನಾನು ಎಲ್ ಎಲ್ ಬಿ ಮಾಡಿ ಜ ನಾಲ್ಕು ದಿನ ಕೆ ಟಿನಲ್ಲಿ ಜಡ್ಜಾಗಿ ಕೆಲಸ ಮಾಡಿದವನು ನಾನು. ಆ್ಯಕ್ಟ್ನಲ್ಲಿ ಸ್ಪಷ್ಟವಾಗಿದೆ, any trust property that should be transferred only to the trust and not to individual ಅಂತ ಇದೆ. ಹಾಗಾಗಿ ಆ ಇದರಲ್ಲೇ ಏನು ಸಂಬಂಧಪಟ್ಟಂತ ನಾವೆಲ್ಲ ಸೇರ್ಕೊಂಡು ಈ ಗಾಂಧಿ ಭವನವನ್ನ ನಿರ್ಮಾಣ ಮಾಡೋದಕ್ಕೆ ಪಣ ತೊಡಬೇಕು.
ಉಪವಾಸ ಸತ್ಯಾಗ್ರಹ ಮಾಡಬೇಕು ಅಂತ ಇದ್ದೀನಿ. ಅದಕ್ಕೆ ಮುಖ್ಯ ಕಾರಣ ಐದು ವಿಷಯಗಳು. ಒಂದು, ಗಾಂಧಿ ಭವನವನ್ನ ಬಹಳ ವರ್ಷಗಳಿಂದ ಕಾಮಗಾರಿ ನಿಂತೋಗಿದೆ, ಅದು ಪ್ರಾರಂಭನೇ ಮಾಡಿಲ್ಲ. ಗಾಂಧಿಯವರು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಈ ಜಾಗಕ್ಕೆ ಬಂದು ಗುಡಿಸಲಿನಲ್ಲಿ ಒಂದು ರಾತ್ರಿ ತಂಗಿದ್ರು. ಅಂತ ಪುಣ್ಯ ಭೂಮಿ, ಆ ಭೂಮಿಗೆ ಒಂದು ಒಳ್ಳೆಯ ಕಟ್ಟಡ, ಒಂದು ಗ್ರಂಥಾಲಯ, ಒಂದು ಸಭಾಂಗಣ ಇದನ್ನು ಮಾಡಿ ಅಂದ್ರೆ ಅದಕ್ಕೆ ದುಡ್ಡು ಬಂದಿದ್ರು ಪ್ರಾರಂಭ ಮಾಡ್ದೇ ಇರೋದು ಒಂದು ವಿಷಾದನೀಯ ಸಂಗತಿ. ಈ ದಿಕ್ಕಿನಲ್ಲಿ ನಾನು ಉಪವಾಸ ಸತ್ಯಾಗ್ರಹವನ್ನ ಮಾಡ್ತಾ ಇದ್ದೀನಿ.
ಈಗ ಹದಿನಾರು ಜಿಲ್ಲೆಗಳಲ್ಲಿ ಗಾಂಧಿ ಭವನ ಆಗಿದೆ. ಆ ಸಂದರ್ಭ ನಾವು ಹೇಳಿದ್ವಿ, ನೀವು ರಾಮನಗರ ಜಿಲ್ಲೆ ಮಾಡಿದಿರಿ, ರಾಮನಗರ ಜಿಲ್ಲೆಗಿಂತ ಚನ್ನಪಟ್ಟಣ ಬಹಳ ವಿಶೇಷವಾದ ಸ್ಥಳ. ಗಾಂಧಿಯವರು ಒಂದು ರಾತ್ರಿ ಇಲ್ಲಿ ಇದ್ದು ಹೋಗಿರೋಂಥ ಸಂದರ್ಭ ಇದೆ. ಆ ಕಾರಣದಿಂದ ಅಲ್ಲಿರೋಂಥವ್ರು ಎಲ್ಲರನ್ನು ದಯಮಾಡಿ ಅದನ್ನು ಏನಿದೆ ಅದು ತೆರವು ಮಾಡಿಕೊಂಡು ಏನು ಮಾಡ್ಬೋದು ಮಾಡಲಿ. ಅದಕ್ಕೆ ಒಂದು ನಕಾಶೆ ರೆಡಿ ಮಾಡ್ತಾರೆ, ಸಿದ್ಧ ಮಾಡಿ ಒಂದು ಸ್ಕೆಚ್ ರೆಡಿ ಮಾಡಿ ಅಂತ ಹೇಳಿ. ಕಳೆದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದಲೂ ಸಹಿತ ಪ್ರತಿರೋಧ ಬರ್ತಾನೆ ಇದೆ. ಆ ಗಾಂಧಿ ಭವನವನ್ನು ಸಾರ್ವಜನಿಕೀಕರಣಗೊಳಿಸಬೇಕು. ಗಾಂಧಿಯವರು ಹೇಳಿದ್ದೇನಂತಂದರೆ ಅಲ್ಲಿ ನಿರಂತರವಾಗಿ ಕಾರ್ಯಕ್ರಮ ನಡೀಬೇಕು. ಅದಲ್ಲದೆ ಅನೇಕ ಕಾರ್ಯಕ್ರಮಗಳನ್ನು ಗಾಂಧಿಯವರ ಹೆಸರಿನಲ್ಲಿ ಗ್ರಾಮೀಣ ಪ್ರದೇಶದಲ್ಲೂ ಮಾಡಬೇಕು ಅನ್ನೋಂಥ ಆಶಯವನ್ನು ಇಟ್ಕೊಂಡು ವಿ ವೆಂಕಟಪ್ಪನವರು ಅದನ್ನು ಸ್ಥಾಪನೆ ಮಾಡಿದ್ದಾರೆ. ಅದು ವ್ಯಾಪಕವಾಗಿ ಆಗಬೇಕು ಅನ್ನೋಂಥ ವಿಷಯವನ್ನು ನಾವು ಪದೇ ಪದೇ ಹೇಳ್ತಾ ಬಂದ್ವಿ. ವಿ ವೆಂಕಟಪ್ಪನವರು ಜೀವಂತವಾಗಿದ್ದಂಥ ಸಂದರ್ಭದಲ್ಲೇ ಅಲ್ಲಿ ಒಂದು ಗ್ರಂಥಾಲಯ ಇತ್ತು. ಆ ಗ್ರಂಥಾಲಯ ಸುಸಜ್ಜಿತವಾದ ಗ್ರಂಥಾಲಯ ನನಗೆ ಅನ್ಸೋ ಮಟ್ಟಿಗೆ, ಆದರೆ ಯಾರೂ ಸಹಿತ ಬಳಸ್ಕೊಳ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಅವರು ಒಂದು ಮಾತು ಹೇಳಿದರು, ಈ ಗಾಂಧಿ ಭವನದ ಇದು ಹಲವು ವಿಶೇಷವಾಗಿ ಇಂಗ್ಲೀಷ್ ಭಾಷೆಯಲ್ಲಿ ಇರೋಂಥದ್ದು, ಕನ್ನಡದಲ್ಲಿ ಓದುವಂಥದ್ದಕ್ಕೆ ಅವಕಾಶ ಇಲ್ಲ, ಸಿಗ್ತಾ ಇಲ್ಲ, ಅವ್ರು ಓದಕ್ಕೆ ಬರಲ್ಲ. ಆ ಕಾರಣದಿಂದ ನಾವು ಸಾಧ್ಯವಾದಷ್ಟು ಮಟ್ಟಿಗೆ ತೆರೆದಿರ್ತೀವಿ, ಯಾರು ಬೇಕಾದ್ರೂ ಬಳಸ್ಕೊಳ್ಳಿ ಅನ್ನುವಂಥ ವಿಷಯವನ್ನು ಆ ಸಂದರ್ಭದಲ್ಲಿ ಹೇಳಿದ್ದುಂಟು. ಆದರೂ ಸಹಿತ ಯಾರೂ ಬಳಸ್ಕೊಳ್ತಾ ಇರಲಿಲ್ಲ. ಅದು ಕಟ್ಟಡ ಶಿಥಿಲಾವಸ್ಥೆಗೆ ಬಂತು. ಅವರು ತಮ್ಮದೇ ಆದಂಥ ವ್ಯಾಪ್ತಿಯಲ್ಲಿ ಅದಕ್ಕೆ ಒಂದು ಸಂಪನ್ಮೂಲ ಕ್ರೋಢೀಕರಣ ಮಾಡ್ಕೋಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಆ ಪಕ್ಕದಲ್ಲಿ ಒಂದು ಎರಡು ಅಂಗಡಿಗಳನ್ನು ಮಾಡಿದ್ರು. ಯಾವ ಸಂದರ್ಭದಲ್ಲಿ ಅದು ಅಂಗಡಿಗಳನ್ನು ಮಾಡೋಕ್ಕೆ ಶುರು ಮಾಡಿದ್ರು ಅಂದರೆ, ತಮ್ಮಣ್ಣಗೌಡ ಅಂತ ಹೇಳಿ ಒಬ್ಬರು ಸ್ವಾತಂತ್ರ್ಯ ಹೋರಾಟಗಾರರಿದ್ದರು.
ಸದಳ್ಳಿ ತಮ್ಮಣ್ಣಗೌಡ ಅಂತೇಳಿ ಅವರಿಗೆ ಖಾದಿ ಭಂಡಾರವನ್ನು, ಖಾದಿ ವಸ್ತುಗಳನ್ನು ತಂದು ಮಾರಾಟ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರು. ಖಾದಿ ಬಟ್ಟೆಗಳು ಮತ್ತು ಖಾದಿ ಏನು ಗ್ರಾಮೀಣ ಪ್ರದೇಶದಲ್ಲಿ ಮಾಡಿದಂಥ ವಸ್ತುಗಳು ಇವುಗಳನ್ನು ಇಟ್ಟು ಮಾರಾಟ ಮಾಡೋಕ್ಕೆ. ಆದರೆ ಭಾಳ ದಿವಸ ನಡ್ಸೋಕ್ಕಾಗಿಲ್ಲ ಅವ್ರ ಕೈಲಿ. ನಡ್ಸೋಕ್ಕಾಗದೆ ಹೋದ್ಮೇಲೆ ಅದೇನಾಯಿತು, ಖಾಲಿ ಆಯಿತು. ಖಾಲಿ ಆದಮೇಲೆ ಅವರು ಬೇರೆ ಗಿರ್ವಿ ಅಂಗಡಿಗಳು ಅವ್ರಿಗೆ ಕೊಟ್ಟರು. ಗಿರ್ವಿ ಅಂಗಡಿಗಳು ಈಗ ನಡೀತಾ ಇದ್ದಾವೆ. ನಾವು ಭಾಳ ಸಾರಿ ಹೇಳಿದ್ವು, ಗಾಂಧಿಯವರ ಈ ವಿಚಾರಕ್ಕೆ ವಿರುದ್ಧವಾಗಿ ಇವೆಲ್ಲ ನೀವು ಮಾಡ್ತಾ ಇದ್ದೀರಲ್ಲ, ಅದು ಸರಿಯಲ್ಲ ಅಂತ. ಅದಲ್ಲದೆ ಅಲ್ಲಿ ಯಾರೂ ಬರೋ ಸ್ಥಿತಿಲಿ ಇರಲ್ಲ, ಅಲ್ಲಿ ವ್ಯಾಪಾರ ಆಗಲ್ಲ, ಏನೋ ಕೊಟ್ಟರು ನಡೀತಾ ಇತ್ತು. ಅದಾದಮೇಲೆ ಗಾಂಧಿ ಭವನ ಪೂರ್ಣ ಪ್ರಮಾಣದಲ್ಲಿ ನಿರ್ಲಕ್ಷ್ಯಕ್ಕೊಳಪಡ್ತು. ಆಗ ಗ್ರಂಥಾಲಯಕ್ಕೆ ಅವಕಾಶ ಮಾಡಿಕೊಟ್ರು. ಈವನ್ ಗ್ರಂಥಾಲಯದಲ್ಲೂ ಸಹಿತ ಅದು ಚೆನ್ನಾಗಿ ನಡೀತಾ ಇರಲಿಲ್ಲ, ಮತ್ತು ಗ್ರಂಥಾಲಯದಲ್ಲೂ ಜಾಸ್ತಿ ಜನ ಬರ್ತಾ ಇರಲಿಲ್ಲ. ಅದು ಹೇಗೋ ಆಗ ನಡ್ಕೊಂಡು ಹೋಗ್ತಾ ಇತ್ತು. ಅಲ್ಲಿಗೆ ನಗರಸಭೆಯಲ್ಲಿ ಆಗ ಸಿದ್ದರಾಜಿ ಅಂತ ಒಬ್ಬರು ಕಮಿಷನರ್ ಇದ್ದರು. ಅಲ್ಲಿಗೆ ಜಲ್ಲಿ ಮತ್ತು ಕಲ್ಲೆಲ್ಲ ಒಡೆಸಿದ್ರು. ಆದರೆ ಆ ಸಂದರ್ಭದಲ್ಲಿ ಅವರ ಹೆಸರು ನಾನು ಹೇಳಕ್ಕೆ ಹೋಗೋದಿಲ್ಲ, ಅದು ಯಾರ್ದು ಅಂತ ನೀವು ಮಾಡ್ತಾ ಇದ್ದೀರಿ, ಮಾಡಕ್ಕೂಡ್ದು ಅಂತ ಅನ್ನೋಂಥ ವಿಷಯವನ್ನು ಹೇಳಿ ಅದು ಅಲ್ಲಿಂದ ತೆರವಾಯಿತು. ಪ್ರತಿ ಜಿಲ್ಲೆಗೂ ಸಿದ್ದರಾಮಯ್ಯನವ್ರು ಬಂದ ಮೇಲೆ ಪ್ರತಿ ಜಿಲ್ಲೆಗೂ ಒಂದು ಗಾಂಧಿ ಭವನ ಮಾಡಬೇಕು ಅನ್ನೋಂಥ ಒಂದು ವಿಚಾರವನ್ನು ಮಂಡಿಸಿದರು. ಈಗ ಹದಿನಾರು ಜಿಲ್ಲೆಗಳಲ್ಲಿ ಗಾಂಧಿ ಭವನ ಆಗಿದೆ. ಆ ಸಂದರ್ಭದಲ್ಲಿ ನಾವು ಹೇಳಿದ್ವಿ, ನೀವು ರಾಮನಗರ ಜಿಲ್ಲೆ ಮಾಡಿದ್ದೀರಿ, ರಾಮನಗರ ಜಿಲ್ಲೆಗಿಂತ ಚನ್ನಪಟ್ಟಣ ಬಹಳ ವಿಶೇಷವಾದ ಸ್ಥಳ. ಗಾಂಧಿಯವರು ಒಂದು ರಾತ್ರಿ ಇಲ್ಲಿ ಇದ್ದು ಹೋಗಿರೋಂಥ ಸಂದರ್ಭ ಇದೆ. ಆ ಕಾರಣದಿಂದ ಅಲ್ಲಿರೋಂಥವರೆಲ್ಲರನ್ನು ದಯಮಾಡಿ ಅದನ್ನು ಏನಿದೆ ತೆರವು ಮಾಡಿಸ್ಕೊಂಡು ಏನು ಮಾಡ್ಬೋದು ಮಾಡಲಿ, ಅದಕ್ಕೊಂದು ನಕಾಶನ್ ರೆಡಿ ಒಂದರೆ ಸಿದ್ಧ ಮಾಡಿ ಒಂದು ಸ್ಕೆಚ್ ರೆಡಿ ಮಾಡಿ ಅಂತೇಳಿ. ಅದು ಅವರು ಸ್ವಲ್ಪ ಗೊಂದಲಕ್ಕೆ ಸಿಕ್ಕಾಕೊಂಡ್ರು. ಜಿಲ್ಲಾ ಮಟ್ಟದಲ್ಲಿ ಇಂಥದ್ದೇ ಒಂದು ಅಳತೆಯಲ್ಲಿ ಮಾಡಬೇಕು ಅಂತ ಒಂದಿದೆ, ಇದು ಸಾಲೋದಿಲ್ಲ ಅನ್ನುವಂಥ ಒಂದು ತಕರಾರು ಶುರು ಮಾಡಿದರು. ಅದಕ್ಕೆ ಬೇಕಾದರೆ ನಾವು ಬರೀರಿ, ನಾವು ಸರ್ಕಾರದಲ್ಲಿ ಹೋಗಿ ಇದು ಒಂದು ವಿಶೇಷವಾದ ಜಾಗ, ನೀವು ಜಿಲ್ಲೆಯಲ್ಲಿ ಸಾಧ್ಯ ಆದರೆ ಮಾಡಿಕೊಳ್ಳಿ, ಇದನ್ನು ಮಾಡಿ ಅಂತೇಳಿ ಒತ್ತಾಯ ಮಾಡೋಣ ಅಂಥೇಳಿ ನಾವೆಲ್ಲ ಒಂದಷ್ಟು ಜನ ಸೇರಿಕೊಂಡು ಮಾಡಿದ್ವಿ. ಮೂರು ಕೋಟಿ ರೂಪಾಯಿಯನ್ನ ಗಾಂಧಿ ಭವನ ನಿರ್ಮಾಣ ಮಾಡೋಕ್ಕೆ ಅಂತೇಳಿ ಸರ್ಕಾರ ಸ್ಯಾಂಕ್ಷನ್ ಮಾಡಿದೆ. ಅದು ಜಿಲ್ಲಾಧಿಕಾರಿಗಳ ಒಂದು ಖಾತೆಯಲ್ಲಿದೆ, ಅದನ್ನು ನೀವು ಸದ್ಬಳಕೆ ಮಾಡ್ಕೊಂಡು ಕಟ್ಕೊಳ್ಳಿ ಅಂತ. ಆಮೇಲೆ ಆ ಸ್ಕೆಚ್ಚನ್ನು ರೆಡಿ ಮಾಡಿದ್ರು. ಸ್ಕೆಚ್ ಇನ್ನೂ ಸಹಿತ ಗೊಂದಲ ಇದೆ, ಅದನ್ನು ಬದಲಾವಣೆ ಮಾಡ್ಕೊಳ್ಬೇಕು ಅಂದರೆ ಈಗ ಸರ್ಕಾರಕ್ಕೆ ಹೋಗ್ಬೇಕು ಅಂತ ಹೇಳುವಂಥ ವಿಷಯವನ್ನು ಹೇಳಿದ್ದಾರೆ. ಇದೆಲ್ಲದರ ನಂತರ ಶ್ರೀನಿವಾಸ್ ಅವರು ಪ್ರಾಯಶಃ ಅವತ್ತು ಏನು ಅಕ್ಟೋಬರ್ ಎರಡನೇ ತಾರೀಕು ಆದಮೇಲೆ ಎಲ್ಲ ಮಾಹಿತಿಗಳನ್ನು ಸಂಗ್ರಹ ಮಾಡಿದ್ದಾರೆ. ಅವರ ಹತ್ರ ಈ ಎಲ್ಲ ಮಾಹಿತಿಗಳು ಇದ್ದಾವೆ. ಅದೇ ಇಲ್ಲಿ ಏನಿದೆ, ಅವತ್ತು ಏನು ಮಾಡಿದರು, ಆ ಒಂದು ಒಪ್ಪಂದ ಯಾವ ಥರ ಆಯಿತು, ಅದಕ್ಕೆ ಆ ಸಮಿತಿಗಳನ್ನು ಯಾವ ಥರ ರಚನೆ ಮಾಡಿದರು, ಆ ಸಮಿತಿಯಲ್ಲಿ ಏನು ನಿರ್ಧಾರ ಆಯಿತು, ಅದು ಸಾರ್ವಜನಿಕ ಆಸ್ತಿ ಅಂತ ಬಳಸಬೇಕು ಅನ್ನೋಂಥದ್ದು, ಇವೆಲ್ಲ ವಿಷಯಗಳು ಸಹಿತ ಬಹಳ ಸ್ಪಷ್ಟವಾಗಿದ್ದಾವೆ. ಅಕ್ಟೋಬರ್ ಎರಡನೇ ತಾರೀಕು ಸತ್ಯಾಗ್ರಹ ಕೂತ್ಕೋಬೇಕು ಅಂತ ಅಂದ್ಕೊಂಡಿದ್ದಾರೆ. ಅದನ್ನು ಹೇಳಿದ್ರು ಅವರು. ಆಯಿತು, ನಾವು ಕೂತ್ಕೊಂಡಿದ್ವಿ, ನೀವು ಕೂತ್ಕೊಳ್ಳಿ, ತಪ್ಪೇನಿಲ್ಲ.